ಅರ್ಹತೆ ಇಲ್ಲದೆ ಚಿಕಿತ್ಸೆ, ಜೀವಕ್ಕೆ ಕುತ್ತು ತರೋ ಜಾಲ. ಗ್ರಾಮೀಣ ಭಾಗದ ಜನರಿಗೆ ಆಗ್ತಿದೆಯಾ ಮೆಡಿಕಲ್ ಮೋಸ? ನೀವು ಈ ವಿಷಯ ಕೇಳಿದ್ರೆ ಬೆಚ್ಚಿ ಬೀಳ್ತೀರಿ. ಇದು ಬರೀ ಯಾವುದೋ ಒಂದು ತಾಲೂಕಿನ ಕಥೆ ಅಲ್ಲ, ಇಡೀ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ಸದ್ದಿಲ್ಲದೆ ನಡೀತಿರೋ ದೊಡ್ಡ ದಂಧೆ. ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನಲ್ಲಿ ಇಂಥದೊಂದು ಮೆಡಿಕಲ್ ಮೋಸ ಬೆಳಕಿಗೆ ಬಂದಿದೆ. ಆಯುರ್ವೇದ ಅಥವಾ ಹೋಮಿಯೋಪತಿ ಕಲ್ತಿರೋ ವೈದ್ಯರು ತಮಗೆ ಅನುಮತಿಯೇ ಇಲ್ಲದ ಅಲೋಪತಿ ಚಿಕಿತ್ಸೆ ನೀಡಿ ಜನರ ಜೀವನ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಎಂಬಿಬಿಎಸ್ ಓದದೆ ಇಂಜೆಕ್ಷನ್ ಕೊಡೋದು, ಸಲೈನ್ ಹಾಕೋದು ಎಷ್ಟು ಸರಿ? ಈ ಬಗ್ಗೆ ಕರ್ನಾಟಕ ಸೇನಾ ತಾಲೂಕು ಅಧ್ಯಕ್ಷ ಸಿದ್ದು ಪಾಟೇದಾರ್ ಅವರು ಸಿಡಿದೆದ್ದಿದ್ದಾರೆ. ಅಸಲಿಗೆ ಹಳ್ಳಿಗಳಲ್ಲಿ ನಡೀತಿರೋ ಮೆಡಿಕಲ್ ಕಿಲಾಡಿತನ ಏನು ಅನ್ನೋದರ ಕುರಿತು ಒಂದು ವರದಿ ಇಲ್ಲಿದೆ. ಶಾಪುರ ತಾಲೂಕಿನ ಮೂಲೆ ಮೂಲೆಗಳಲ್ಲಿರೋ ಕ್ಲಿನಿಕ್ಗಳಲ್ಲಿ ಈಗ ಎಂಬಿಬಿಎಸ್ ತರಬೇತಿ ಇಲ್ಲದವರದ್ದೇ ಕಾರುಬಾರಾಗಿದೆ. ಆಯುರ್ವೇದ ಅಥವಾ ಹೋಮಿಯೋಪತಿ ಕಲ್ತಿರೋ ಕೆಲ ವೈದ್ಯರು ತಮಗೆ ಚಿಕಿತ್ಸೆಯ ಅನುಮತಿಯೇ ಇಲ್ಲದ ಅಲೋಪತಿ ಔಷಧಗಳನ್ನ ಸರಾಸಗಟಾಗಿ ಜನರಿಗೆ ನೀಡ್ತಿದ್ದಾರೆ. ಕ್ಲಿನಿಕ್ನಲ್ಲೇ ಬೆಡ್ ಹಾಕಿ, ಸಲೈನ್ ಹಚ್ಚಿ ಹೈಡೋಸ್ ಆಂಟಿಬಯೋಟಿಕ್ ಔಷಧಿಗಳನ್ನ ಕೊಡ್ತಿರೋದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ರೀತಿ ತರಬೇತಿ ಇಲ್ಲದೆ ಅಲೋಪತಿ ಪ್ರಾಕ್ಟೀಸ್ ಮಾಡೋದು ಬರೀ ಕಾನೂನು ಬಾಹಿರ ಮಾತ್ರವಲ್ಲ, ಜನರ ಪ್ರಾಣಕ್ಕೆ ಮಾಡ್ತಿರೋ ದ್ರೋಹ ಎನ್ನಲಾಗ್ತಿದೆ.
ಜ್ವರ ಬಿಟ್ಟು ಮತ್ತೆ ಬೇರೆ ಏನ್ ತೊಂದರೆ ಅದಂದ್ರಿ ನೀವು? ತಲೆ ಬ್ಯಾನಿ, ಮೈಕೈ ನೋವು?
ಮೈಕೈ ಬೇನೆ ಏನದೇನು?
ಹ್ಞೂ.
ಮೈಕೈ ಬೇನೆ
ಮೈಕೈ ಬ್ಯಾನಿ ಭಾಳ ಅದ. ಹಾ, ಅದು ಬಿಟ್ಟು ಈಗ ಜ್ವರ ಬಂದಾಗ ಬಾಯಿ ಕಹಿ ಕಹಿ ಆಗೋದು, ಊಟ ಸೇರದೆ ಇರೋದು, ಹಂಗೇನಾನ ಆಕತ್ತದ?
ಹ್ಞೂ, ಸ್ವಲ್ಪ ಕೈ ಕೈ ಆಗುತ್ತೆ.
ಈಗ ಮೂರ್ ದಿನದಿಂದ ಜ್ವರ.
ಇಲ್ಲ, ಎರಡು ದಿನ.
ಹಳ್ಳಿಗಳಲ್ಲಿ ಜನರಿಗೆ ವೈದ್ಯರು ಯಾರು, ಅವರ ಪದವಿ ಯಾವುದು ಅನ್ನೋ ಅರಿವು ಕಡಿಮೆ ಇರುತ್ತೆ. ಬಿಳಿ ಕೋಟು ಹಾಕಿಕೊಂಡು ಕ್ಲಿನಿಕ್ ಮುಂದೆ ಬೋರ್ಡ್ ಹಾಕಿದ್ರೆ ಸಾಕು, ಅವರನ್ನ ದೊಡ್ಡ doctor ಅಂತ ನಂಬೋ ಸ್ಥಿತಿ ಇದೆ. ಕಡಿಮೆ ಖರ್ಚಿನಲ್ಲಿ ಬೇಗ ಗುಣವಾಗ್ಲಿ ಅಂತ ಜನ ಈ ಕ್ಲಿನಿಕ್ಗಳತ್ತ ಓಡ್ತಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ಇಂತಹ ವೈದ್ಯರು ಅಪಾಯಕಾರಿ ಚಿಕಿತ್ಸೆ ನೀಡ್ತಿದ್ದಾರೆ. ವೈದ್ಯಕೀಯ ತಜ್ಞರ ಪ್ರಕಾರ ಈ ರೀತಿ ತರಬೇತಿ ಇಲ್ಲದೆ ಕೊಡೋ ಇಂಜೆಕ್ಷನ್ ಅಥವಾ ಮಾತ್ರೆಗಳಿಂದ ಕಿಡ್ನಿ ಫೇಲ್ಯೂರ್ ಆಗೋದು ಅಥವಾ ಲಿವರ್ ಹಾಳಾಗೋ ಚಾನ್ಸಸ್ ತುಂಬಾ ಇರುತ್ತೆ.
ಶಾಪುರು ತಾಲೂಕು ಮತ್ತು ಗ್ರಾಮೀಣ ಭಾಗದಲ್ಲಿ ಖಾಸಗಿ ಆಸ್ಪತ್ರೆಗಳ ಹಾವಳಿ ಹೆಚ್ಚಾಗಿವೆ. ಜೊತೆಗೆ ಮತ್ತೆ ಆರ್ ಎಂ ಪಿ ಡಾಕ್ಟರ್ಗಳು ಅಂದ್ರೆ ನಕಲಿ ವೈದ್ಯರ ಹಾವಳಿ ಕೂಡ ಹೆಚ್ಚಾಗಿದೆ. ಇದ್ರ ಬಗ್ಗೆ ನಾವು ಶಾಪುರಾದ್ಯಂತ ಒಂದು ಸ್ವತಃ ಕಾರ್ಯಾಚರಣೆ ಇಳಿದು ಏನ್ ಬಿ ಎ ಎಂ ಎಸ್ ಮತ್ತೆ ಬಿ ಎಚ್ ಎಂ ಎಸ್ ಇವ್ರೇನು ಆಯುರ್ವೇದಿಕ್ ಒಂದು ಮೆಡಿಸಿನ್ ಕೊಡಬೇಕು, ಆಯುರ್ವೇದಿಕ್ ಪ್ರಾಕ್ಟೀಸ್ ಮಾಡಬೇಕಂತ ಒಂದು karnataka ಆರೋಗ್ಯ ಇಲಾಖೆಯ ಒಂದು ಗೈಡ್ಲೈನ್ ಬಿಟ್ಟು ಇವ್ರು ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಅಲೋಪತಿ ಕೊಡ್ತಾ ಇದ್ದಾರೆ.
ಯಾವ ಥರ ಅಂದರೆ ಇಂಗ್ಲೀಷ್ ಮೆಡಿಸಿನ್ ಸೂಜಿ ಮಾಡೋದು, ಇಂಗ್ಲೀಷ್ ಮೆಡಿಸಿನ್ ಬರೆಯೋದು, ಆಪ್ರೇಷನ್ ಮಾಡೋದು, ಬ್ಲಡ್ ಟೆಸ್ಟ್ ಮಾಡೋದು, ಬಿ ಪಿ ಶುಗರ್ ಚೆಕ್ ಮಾಡೋದು ಮಾಡ್ತಾ ಇದ್ದಾರೆ. ಇವ್ರು ಯಾರು ಅಧಿಕಾರ ಕೊಟ್ಟರು? ಸರ್ಕಾರ ಕೊಟ್ಟಿದ್ದು ಆಯುರ್ವೇದಿಕ, ಅವ್ರು ಓದಿದ್ದು ಆಯುರ್ವೇದಿಕ, ಇವ್ರು ಕೊಡ್ತಾ ಇರೋದು ಇಂಗ್ಲೀಷ್ ಮೆಡಿಸಿನ್. ಇದ್ರ ಇವ್ರ ಮೇಲೆ ಕ್ರಮ ಆಗ್ಬೇಕಂತ ಕೇಸಿಂದ ನಾವು ಈಗಾಗಲೇ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೂಡ ಗಮನಕ್ಕೆ ತಗೊಂಡು ಬಂದಿದ್ವಿ. ಜೊತೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಡಿ ಎಚ್ ಅವರು ಕೂಡ ಗಮನಕ್ಕೆ ತಗೊಂಡು ಬಂದಿದ್ವಿ. ಇಲ್ಲಿ ತಾಲೂಕಾ ಆರೋಗ್ಯ ಅಧಿಕಾರಿ ಎಂಟು ತಿಂಗಳು ಒಂದು ಎಂಟು ತಿಂಗಳಿಂದಲೇ ಮನವಿ ಪತ್ರ ಕೊಟ್ಟರೆ ಯಾವುದೇ ಕೂಡ ಕ್ರಮ ಆಗಿಲ್ಲ. ಅವರು ಒಂದು ದಂಡ ವಸೂಲಿಗೆ ಒಂದು ಸರ್ಕಾರ ಗೈಡ್ಲೈನ್ ಪ್ರಕಾರ ದಂಡ ವಸೂಲಿಗೆ ಬರೆದಿದ್ದೀವಿ ಅಂತ ಒಂದು ಲೆಟರ್ ಕೂಡ ಕಳಿಸಿದ್ದಾರೆ ನಮಗೀಗ. ಕೂಡಲೇ ಆರೋಗ್ಯ ಇಲಾಖೆ ಎಚ್ಚೆತ್ಕೊಂಡು ಇದೇನು ಜನ ಜೀವನ ಸಾಮಾನ್ಯ ಜನರ ಜೊತೆ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರೋ ಬಿ ಎಂ ಎಸ್ ಮತ್ತೆ ಬಿ ಎಚ್ ಎಂ ಎಸ್ ಅವರು ಆಯುರ್ವೇದಿಕ ಕ್ಲಿನಿಕ್ಗಳ ಮೇಲೆ ದಾಳಿ ಮಾಡಿ ಒಂದು ಏನು ಸರ್ಕಾರ ನಿಯಮಬದ್ಧ ಕ್ರಮಬದ್ಧವಾಗಿ ಒಂದು ಎಫ್ I R ಮಾಡ್ಬೇಕಂತ ಕೂಡ ಯಾದಗಿರಿ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಕೂಡ ತಾ ಆರೋಗ್ಯ ಡಿಪಾರ್ಟ್ಮೆಂಟ್ ಒಂದು ಪತ್ರ ಕೂಡ ಬರೆದಿದ್ದಾರೆ.
ಸದ್ಯಕ್ಕೆ ಶಾಪುರ ತಾಲೂಕಿನಲ್ಲಿ ಈ ಸಮಸ್ಯೆ ಸ್ಫೋಟಗೊಂಡಿದೆ. ಎಂಬಿಬಿಎಸ್ ವೈದ್ಯರ ಕೊರತೆ ಮತ್ತು ಸರ್ಕಾರಿ ಆಸ್ಪತ್ರೆಗಳ ದುರವಸ್ಥೆಯ ಲಾಭವನ್ನ ಇಂತಹ ಅಕ್ರಮ ವೈದ್ಯರು ಪಡೆದುಕೊಳ್ಳುತ್ತಿದ್ದಾರೆ. ಕಾನೂನು ಪ್ರಕಾರ ಯಾವ ವೈದ್ಯರು ಯಾವ ಪದ್ಧತಿಯಲ್ಲಿ ನೋಂದಣಿ ಆಗಿರುತ್ತಾರೋ ಅದೇ ಚಿಕಿತ್ಸೆ ನೀಡಬೇಕು. ಅದನ್ನ ಬಿಟ್ಟು ಬೇರೆ ಪದ್ಧತಿಯಲ್ಲಿ ಚಿಕಿತ್ಸೆ ನೀಡೋದನ್ನ ಕ್ರಾಸ್ಪಥಿ ಅಂತ ಕರೆಯಲಾಗುತ್ತದೆ. ಇದು ಶಿಕ್ಷಾರ್ಹ ಅಪರಾಧವಾಗಿದ್ದರೂ ಆರೋಗ್ಯ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ ಅನ್ನೋದು ಸ್ಥಳೀಯರ ಆರೋಪ. ಈ ವ್ಯವಸ್ಥೆಯ ವಿರುದ್ಧ ಈಗ ಕರ್ನಾಟಕ ಸೇನಾ ತಾಲೂಕು ಅಧ್ಯಕ್ಷ ಸಿದ್ದು ಪಾಟೇದಾರ್ ಅವರು ಧ್ವನಿ ಎತ್ತಿದ್ದಾರೆ. ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿರೋ ವೈದ್ಯರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅನಾಹುತವಾದ ಮೇಲೆ ಎಚ್ಚೆತ್ತುಕೊಳ್ಳುವ ಬದಲು ಈಗಲೇ ಅಕ್ರಮವಾಗಿ ಅಲೋಪತಿ ಚಿಕಿತ್ಸೆ ನೀಡ್ತಿರೋ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿ ಸೀಸ್ ಮಾಡಬೇಕು ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಸಾರ್ವಜನಿಕರ ಜೀವದ ಬೆಲೆಗೆ ಯಾಕೆ ಮೌನ ಅಂತ ಅವರು ಕೆಂಡಕಾರಿದ್ದಾರೆ.